ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಮತಾ. ಈ ದಿನ ಪ್ರೆಡಿಕ್ಷನ್ ಮಾಡೋಣ ಅಂತ 111 ಅಂತ 111 ಫೋಟಲ್ ಯಾವ ಥರ ಇದೆ ಅಂತ ನೋಡೋಣ. ಇವತ್ತು 11ನೇ ತಾರೀಕು, ಅದಕ್ಕೋಸ್ಕರ ಕಾರ್ಡ್ಸ್ ಈ ಥರ ತೆಗೆದಿದ್ದೀನಿ. ಯಾವ ಥರ ಇರುತ್ತೆ ಅಂತ ನೋಡೋಣ. The sun card. Wow, sun. ನಿಮ್ಮ ಲೈಫಲ್ಲಿ ಒಂದು ಸಕ್ಸಸ್ ಅನ್ನೋದು ಸಿಗುತ್ತೆ. ಇಷ್ಟು ದಿನ ಏನು ಸಿಗ್ತಾ ಇಲ್ಲ ಅನ್ನೋದು ಇದೆಯೋ, ಇವಾಗಿಂದ ನಿಮಗೆ ಸಕ್ಸಸ್ ಅನ್ನೋದು ಸಿಗುತ್ತೆ. ಯಾರ್ಯಾರಿಗೆ ಇನ್ನೂ ಮಕ್ಕಳಾಗಿಲ್ವಾ, ಮಕ್ಕಳಾಗೋ ಪ್ರೆಗ್ನೆನ್ಸಿ ಇದಕ್ಕೆ ಮಾಡ್ತಾಯಿದ್ದೀರೋ ಅವ್ರಿಗೆ ಮಕ್ಕಳಾಗೋ ಚಾನ್ಸಸ್ ಇದೆ. ಈ 1 1 ಫೋಟಲ್ಗೆ ಯಾರ್ಯಾರು ಇದು ಮಾಡ್ಕೊಂಡಿದ್ದೀರೋ ಮ್ಯಾನಿಫೆಸ್ಟೇಷನ್, ಅದು ಸಕ್ಸಸ್ ಆಗುತ್ತೆ ಅಂತ ಹೇಳ್ಬೋದು. ಒಂದು ಒಳ್ಳೆಯ ಹೊಳಪು, ಒಂದು ಸಕ್ಸಸ್ಸು ಲೈಫಲ್ಲಿ ಸಮೃದ್ಧಿ ಅನ್ನೋದು ಹೆಚ್ಚಾಗುತ್ತದೆ. ಮತ್ತು ನೋಡೋಣ ಇನ್ನೊಂದು ಕಾರ್ಡ್. ಒಬ್ಬರೇ ಒಬ್ಬರೇ ಒಂಟಿತನದಿಂದ ನೀವು ಇಷ್ಟು ದಿನ ಜೀವನ ಸಾಧಿಸಿದ್ದೀರಾ. ನಿಮ್ಮ ಲೈಫ್ನಲ್ಲಿ ಇನ್ನೊಬ್ರಿಗೆ ಹಂಚಿ, ನಿಮ್ಮ ಒಬ್ಬರೇ ಕಷ್ಟಪಡೋದು ಅನ್ನೋದಕ್ಕಿಂತ ಇನ್ನೊಬ್ರಿಗೆ ಹಂಚಿದ್ರೆಗನ ಲೈಫಲ್ಲಿ ಸಕ್ಸಸ್ ಅನ್ನೋದು ಇರುತ್ತೆ. ಒಬ್ಬರೇ ತುಂಬ ಕಷ್ಟಪಡ್ತಾಯಿದ್ದೀರಾ, ತುಂಬ ನೋವು ಹಂಚ್ಕೊಳ್ತೀರಾ, ಬೇರೆಯವ್ರಿಗೆ ಹೇಳ್ಕೊಳ್ತೀರಾ, ಒಬ್ರಿಗೆ ಕಷ್ಟಪಟ್ಟು ಮಾಡ್ತಾಯಿದ್ದೀರಾ. ನಿಮ್ಮ ಕೆಲಸ ಮಾತ್ರ ಮಾಡಿ, ಬೇರೆಯವ್ರ ಕೆಲಸ ಎಲ್ಲನೂ ಹೊರೆ ಹೊತ್ಕೋಬೇಡಿ. ನೋಡಿ, ಚಿಗುರು, ಆಕರ್ಷಣೆ, ಏಸ್ ಆಫ್ ವ್ಯಾಂಡ್ಸ್ ಆಕರ್ಷಣೆ ಇದೆ. ಅವ್ರವ್ರ ಕೆಲಸ ಅವ್ರವ್ರಿಗೆ ಕೊಟ್ಟರೆ ಈ ಥರ ಲೈಫಲ್ಲಿ ಚೆನ್ನಾಗಿರುತ್ತೆ. ಸಕ್ಸಸ್ಸು, ಚಿಗುರು, ಗ್ರೋತ್ ಆಗ್ತೈತೆ, ಗ್ರೋತ್ ಆಗುತ್ತೆ. ತುಂಬ ಹೆವಿ ಯೋಚನೆ, ಆಲೋಚನೆ ಇಟ್ಕೊಳ್ತೀರ. ನಿಮಗೆ ಏನು ಬೇಕು, ನಿಮ್ಮ ಸಕ್ಸಸ್ ಏನು, ಯಾವ ಕಡೆ ಅನ್ನೋದ್ರ ಬಗ್ಗೆ ಮಾತ್ರ ಯೋಚನೆ ಮಾಡಿ. ಒಂದು ಕರ್ಮ ಕ್ಲಿಯರ್ ಆಗ್ತಾಯಿದೆ. ತುಂಬ ನೋವು ಪಟ್ಟಿದ್ದೀರಾ, ಕಷ್ಟಪಟ್ಟಿದ್ದೀರಾ, ಎಷ್ಟು ಎಷ್ಟು ದಿನದಿಂದ ನೋಡಿದ್ರು ಒಂದು ಸಕ್ಸಸ್ ಅನ್ನೋದು ಸಿಗ್ತೀರಾ. ಜಾಸ್ತಿ ಆಲೋಚನೆದಲ್ಲಿ, ಡಿಪ್ರೆಷನಲ್ಲಿ ಹೋಗಿದ್ದೀರಾ ಅಂತ ಹೇಳ್ಬೋದು. ಸಬ್ ಪೆಂಟಿಕಲ್ಸು, ಜಾಸ್ತಿ ಮನಿ ಬಗ್ಗೆನೇ ತುಂಬ ಯೋಚನೆ ಮಾಡ್ತಿದ್ದೀರಾ. ಈ 1 1 ಫೋಟೋಲಿಂದನೂ ಸ್ಟಾರ್ಟಾಗಿ ನಿಮಗೆ opportunity ಬರುತ್ತೆ, ಪ್ರಾರಂಭವಾಗುತ್ತೆ. opportunity, ಒಂದು ದಾರಿ ಗೊತ್ತಾಗುತ್ತೆ ನಿಮ್ಮ ಲೈಫಲ್ಲಿ ಯಾವ ಥರ ನಾನು ಸಕ್ಸಸ್ ಆಗಬೇಕು ಏನು ಅಂತ. ಮತ್ತು ನೋಡಿ, ಅದೇ ಥರನೇ ಬಂದಿದೆ. ಇದು ಕರ್ಮ ಹೀಲಿಂಗ್ ಇದೆ, ಇದು ಕರ್ಮದೆ. ಒಂದು ಕರ್ಮ ಕ್ಲಿಯರ್ ಆಗುತ್ತೆ ನಿಮ್ಮ ಲೈಫಲ್ಲಿ. ಒಂದು ಕರ್ಮ ಕ್ಲಿಯರ್ ಆಗಿ ಲೈಫಲ್ಲಿ, ಜೀವನದಲ್ಲಿ ಬೇರೆ ಬೇರೆ ದಾರಿ ಗೊತ್ತಾಗುತ್ತೆ ಅಂತ ಹೇಳ್ಬೋದು. ನಿಮ್ಮ ಚಕ್ರ ಬ್ಯಾಲೆನ್ಸ್ ಆಗುತ್ತೆ. ಒಂದು ಈ ಕಾರ್ಡ್ ಬಂತು ಅಂತ ಭಯ ಬೀಳಬಾರ್ದು. ಒಂದು 10 ಆಫ್ ಸ್ವರ್ಡ್ಸ್ ಅಂದರೆ ಭಯ ಬೀಳಬಾರ್ದು. ಅದು ನಮ್ಮಿಂದ ದೂರ ಏನೋ ಒಂದು ಕೆಟ್ಟದು ಹೋದರೆ ಅಲ್ವಾ ಹೊಸದಲ್ಲಿ ಸ್ಟಾರ್ಟ್ ಆಗೋದು. ಆ ಕೆಟ್ಟದು ಹೋಗೋದಕ್ಕೆ ಇದೊಂದು ದಾರಿ ಅಂತ ಹೇಳಬಹುದು.
ನೆಕ್ಸ್ಟು ನೋಡಿ, cup, queen of cup, knight of cups ಬಂದಿದೆ. ಕುದುರೆ ಮೇಲೆ ಯಾವ ಥರ ಅವರು ಕಪ್ ಎತ್ಕೊ ಬರ್ತಾಯಿದ್ರು ಅಷ್ಟು ನಿಮ್ಮ ಲೈಫಲ್ಲಿ ಸಕ್ಸಸ್ ಅನ್ನೋದು ಸಿಗುತ್ತೆ. ಎಮೋಷ್ನಲಿ ಫೀಲ್ ಆಗೋದನ್ನು ಬಿಟ್ಟು ಗ್ರೋತಿಂಗ್ ಕಡೆ ನೋಡಿ. ನಿಮ್ಮ ಲೈಫಲ್ಲಿ ಗ್ರೋತ್ ಇದೆ. ನನ್ನ ಲೈಫಲ್ಲಿ ಇಷ್ಟು ದಿನ ಗ್ರೋತ್ ಇಲ್ಲ ಇಲ್ಲ ಅಂತ ತುಂಬ ಕಷ್ಟಪಡ್ತಾ ಇದ್ದೀರಾ. ಗ್ರೋತಿಂಗ್ ಇದೆ, ನೀವು ನೋಡ್ತಾ ಇಲ್ಲ ಅಷ್ಟೇ. ನೀವು ನೋಡಿ, ನಿಮ್ಮ ಲೈಫಲ್ಲಿ ಸಕ್ಸಸ್ ಅನ್ನೋದು ಸಿಗುತ್ತೆ. ನೆಕ್ಸ್ಟು ಏಂಜಲ್ಸ್ ಕಾರ್ಡ್ಸಲ್ಲಿ ಏನು ಬರ್ತಾಯಿದೆ? ಇನ್ the near future, ನಿಮ್ಮ ಫ್ಯೂಚರಲ್ಲಿ ಸಕ್ಸಸ್ಸು ಸಿಗುತ್ತೆ. ಈ 1 1 ಫೋಟೋಲಿಂದ ಸ್ಟಾರ್ಟಾಗಿ ವಿತಿನ್ ನೆಕ್ಸ್ಟ್ ಫ್ಯೂ ಮಂತ್ಸ್ ಫ್ಯೂಚರಲ್ಲಿ ಸಕ್ಸಸ್, ನೆಕ್ಸ್ಟ್ ಮಂತ್ ಫ್ಯೂ ಮಂತ್ಸಲ್ಲಿ ನಿಮಗೆ ಏನು ಅನ್ನೋದು, ನಿಮ್ಮ ಲೈಫಲ್ಲಿ ಯಾವ ಗ್ರೋತ್ ಏನು ಅನ್ನೋದು ಗೊತ್ತಾಗ್ತಾ ಇದೆ. ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ದೀರಾ ಅಂದ್ಕೊಳ್ತೀನಿ ನಾನು. opportunity ಬರ್ತಾ ಇದೆ ನೋಡಿ. ನೀವು opportunity ನೋಡ್ತಾ ಇಲ್ಲ, ನೋಡಿ, opportunity ಸಿಗ್ತಾ ಇದೆ. opportunity ಅಂದರೆ ಈಗ ಇವಾಗ ಇದೊಂದು ವಿಡಿಯೋ, ಇದು ಒಂದು ಆಪರ್ಚುನಿಟಿನೇ ಅನ್ಕೋಬಹುದು. ಇಲ್ಲ ಬೇರೆ ಇನ್ನೂ ಯಾರೋ ಒಬ್ಬರು ಒಂದು ಚಾಕ್ಲೇಟ್ ತಂದು ಕೊಟ್ಟರು ಅದೊಂದು opportunity ಅನ್ಬೋದು. ಅದೇ ಲೈಫಲ್ಲಿ ದೊಡ್ಡದೇ ಬರಬೇಕನ್ನೋದೇನಿಲ್ಲ, ಚಿಕ್ಕದು ಆದ್ರೂ ಒಂದು ಆಪರ್ಚುನಿಟಿನೇ ಅಂತ ಹೇಳ್ಬಹುದು. ಆ ಚಿಕ್ಕದ್ರಿಂದ ನಾವು ಖುಷಿಪಟ್ಟರೆ ಅದಕ್ಕೊಂದು ಕೃತಜ್ಞತೆ ಅಂತ ಹೇಳಿದ್ರೆ ನಮ್ಗೆ ದೊಡ್ಡದು ಆಟೋಮೆಟಿಕ್ಕಾಗಿ ಬರುತ್ತೆ. ನಾವು ದೊಡ್ಡದ ಬಗ್ಗೆನೇ ಯೋಚನೆ ಮಾಡ್ತಾಯಿದ್ರೆ ಚಿಕ್ಕದು, ನೀವು ಚಿಕ್ಕದ್ರಲ್ಲಿ ಖುಷಿ ಇಲ್ಲ ಅಂದ್ರೆಗನ ಅದು ರಾಂಗ್ ಆಗುತ್ತೆ. ಫಸ್ಟು ನಾವು ಚಿಕ್ಕದ್ರಿಂದ ಖುಷಿ ಪಟ್ಟರೆ ದೊಡ್ಡದು ನಮ್ಗೆ ಸಿಕ್ಕೇ ಸಿಗುತ್ತೆ. ಆಸ್ಕ್ ಹೆಲ್ಪ್ ಫ್ರಮ್ ಅದರ್ಸ್, ಬೇರೆಯವರ ಹೆಲ್ಪ್ ತಗೊಳ್ಳಿ, ಮೆಡಿಟೇಷನ್ ಮಾಡಿ, ಲೈಫಲ್ಲಿ ತುಂಬ ಪೀಸ್ಫುಲ್ಲಾಗಿರಿ, ತುಂಬ ಯೋಚನೆ ಬಿಟ್ಟು ಸಕ್ಸಸ್ ಅನ್ನೋದು ಸಿಗುತ್ತೆ. Next bottom the deck with bottom the deck, change your direction. ನೀವು ಡೈರೆಕ್ಷನ್ ಚೇಂಜ್ ಮಾಡಿದರೆ ಲೈಫಿನಲ್ಲಿ ಸಕ್ಸಸ್ ಅನ್ನೋದು ಸಿಗುತ್ತೆ. ನೋಡಿ, the empress card. ಎಲ್ಲ ಈ ಥರ ಇಷ್ಟು ಖುಷಿ, ಇಷ್ಟು ನೆಮ್ಮದಿ ಎಲ್ಲ ಇದೆ ಅಂದರೆ ನೀವು ನೋಡ್ತಾ ಇಲ್ಲ, ನನ್ನ ಲೈಫಲ್ಲಿ ಇಲ್ಲ ಇಲ್ಲ ಅನ್ನೋದು. ನೋಡಿ, ಇದು 9 ಗ್ರಹಗಳಿಗೂ ಸಂಬಂಧಪಟ್ಟಿರುತ್ತೆ. ಎಲ್ಲರಿಗೂ ಒಂದು opportunity ಅನ್ನೋದು, ಚಿಗುರು ಅನ್ನೋದು ನಿಮ್ಮ ಲೈಫಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ನಾನು ಪ್ರೆಗ್ನೆನ್ಸಿಗೆ ಆವಾಗ ಯಾರು ಇದು ಮಾಡ್ತಾಯಿದ್ದೀರೋ ಅವ್ರಿಗೆ ಈ ಸತಿ ಪ್ರೆಗ್ನೆನ್ಸಿಯಲ್ಲಿ ಆಗುತ್ತೆ ಅಂತ ಹೇಳ್ಬೋದು. ಒಂದು ಮಗುಗೋಸ್ಕರ ಎಷ್ಟು ಇದು ಮಾಡ್ತಾಯಿದ್ರು ಮಗುನೂ ಸಿಗುತ್ತೆ. ದುಡ್ಡು ಕಾಸು ಅದರಲ್ಲೂ ನಿಮಗೆ ಲೈಫಲ್ಲಿ ಇಲ್ಲ, ಪೀಸ್ಫುಲ್ ಇಲ್ಲ ಅಂದರೆ ನೋಡಿ, ಅವ್ರ ಕೈಯಲ್ಲಿ ದಂಡ ಇಟ್ಕೊಂಡ್ರೆ ಒಂದು ಮ್ಯಾಜಿಕಲ್ ಆಗುತ್ತೆ ಅಂತ ಹೇಳ್ಬೋದು. ಮತ್ತು ನಕ್ಷತ್ರಗಳಲ್ಲಿ, ಗ್ರಹಗಳಲ್ಲಿ ಏನಾದರೂ ತೊಂದರೆ ಇದ್ದರೆ ಅದನ್ನು ಕ್ಲಿಯರ್ ಆಗ್ತಾ ಬರುತ್ತೆ ಈ ಫೋಟೋಲಿಂದ. ಓಕೆ, Thank you, thank you so much. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆಗನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾನು ರೇಖಿ ಬಗ್ಗೆ opportunity ಬಿಟ್ಟಿದ್ದೀನಿ, ಆಫರ್ ಬಿಟ್ಟಿದ್ದೀನಿ ನೋಡಿ. ಕಮ್ಯುನಿಟಿ ಟ್ಯಾಬಲ್ಲಿ ನೋಡಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ ನೋಡಿ. ನಿಮ್ಗೆ ಇಷ್ಟ ಆದ್ರೆಗನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ. ಬೇರೆ ಬೇರೆ ಯಾವ್ಯಾವ ರೀತಿಯಲ್ಲಿ ಟ್ಯಾರೋ ರೀಡಿಂಗ್ ಯೂಟ್ಯೂಬಲ್ಲಿ ಬೇಕು ಅಂತಿದ್ರೆ ನೀವು ಕಮೆಂಟ್ ಮಾಡಿದರೆ ನಾನು ಆ ಥರ ವೀಡಿಯೋಸ್ ನಾನು ಮಾಡ್ತೀನಿ. Thank you.